Nannamma super ಸ್ಟಾರ್ನ ಮೂರು ನಕ್ಷತ್ರಗಳು ನನ್ನ ಜೊತೆ ಇದ್ದಾರೆ. ಸೊ ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಊಟ ಮಾಡ್ಬಿಟ್ಟು ವಿಶ್ರಾಂತಿ ಪಡಿತಾ ಇದ್ರು. ನಾನು ಅವ್ರನ್ನ ಹಾಗೆ ಕ್ಯಾಚ್ ಹಾಕೊಂಡು ಬನ್ನಿ ನನ್ನ <laughs> ಮಾತಾಡಿ ಒಂದೆರಡು ಅಂತ ಕರ್ಕೊಂಡು ಬಂದಿದ್ದೀನಿ. Yes, hi.
Hello,
ನೋಡಿ, ಏನ್ ಜೋಶ್ ಇದೆ, ಸೂಪರ್ ಕಣ್ರಿ.
Thank you.
ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನೀವು ಹೇಳಿ.
ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you so much.
ಕಾಣಿಸ್ತಾ ಇದ್ದೀರಾ ನೀವು.
Thank you so much. ನೀವು ಅಷ್ಟೇ, ಎಲ್ಲರೂ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
Thank you, thanks a lot.
ಊಟ ಮಾಡಿದ್ರ ಚೆನ್ನಾಗಿ?
ಓ, ಚೆನ್ನಾಗಿ ಮಾಡ್ದು. ನೀವು ಮಾಡಿದ್ರ ಮ್ಯಾಮ್?
ಹಾ, ನಾನು ಮಾಡಿದೆ. ಮತ್ತೆ ಎಷ್ಟು ಎಂಜಾಯ್ ಮಾಡ್ತಾ ಇದ್ರ ಶೋನ ಮೊದಲನೇದಾಗಿ?
ಸೂಪರ್ ಆಗಿ ಎಂಜಾಯ್ ಮಾಡ್ತಾ ಇದೀವಿ. ಈ 4 ಮಂತ್ಸ್ ಜರ್ನಿ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಆಲ್ಮೋಸ್ಟ್ ಫಿನಾಲೆ ಹತ್ತತ್ರ ಬರ್ತಾ ಇದೀವಿ. ಆ ಜರ್ನಿನ ಚೆರಿಷ್ ಮಾಡೋಕ್ಕೆ ಮತ್ತೆ ಸಿಗಲ್ವಲ್ಲ ಈ ಆಪರ್ಚುನಿಟಿ ಅನ್ನೋದು ಒಂದು ಬೇಜಾರಿದೆ ಒಂದು ಕಡೆ.
ಸ್ಟಾರ್ಟಿಂಗ್ ಬಂದಾಗ ಅಯ್ಯೋ ಇಷ್ಟೊಂದು ಕಷ್ಟ, ಯಾವಾಗ ಮುಗಿಯುತ್ತೋ, ಅಯ್ಯೋ back to back rehearsals, task, ಮೈಕೈಯೆಲ್ಲ ನೋವಾಗುತ್ತೆ ಅಂತ ಅನಿಸಿತ್ತು. ನಾವು ಜರ್ನಿ ಎಂಡ್ ಆಗ್ತಾ ಇರ್ಬೇಕಾದ್ರೆ ಅಯ್ಯೋ ಇನ್ನು ನಾಳೆ ಖಂಡಿತ we gonna miss it. So ಎಷ್ಟು ಬೇಗ ಮುಗೀತಾ ಇದೆ. ಇಲ್ಲೆಲ್ಲ ಒಂದು ಫ್ರೆಂಡ್ಸ್ ಮಾಡ್ಕೊಂಡಿದ್ದೀವಿ, ಇಲ್ಲೇ ಒಂದು ಫ್ಯಾಮಿಲಿ ಥರ ಆಗಿದೆ. ಇನ್ನು ಮತ್ತೆ ಯಾವಾಗ ಮೀಟ್ ಮಾಡ್ತೀವಿ ಏನು ಅಂತ ಅಂದ್ಕೊಂಡು we gonna miss this.
ಈಗ ರೀಸೆಂಟಾಗಿ ನಿನ್ನೆ ಮೊನ್ನೆ ಶುರು ಆದಂಗೆ ಅನಿಸ್ತಿದೆ. ಬಟ್ ಆಲ್ರೆಡಿ 4 ತಿಂಗಳು ಅಂತ ಈಗ ಫೀಲ್ ಆಗ್ತಾ ಇದೆ ಆ 4 ತಿಂಗಳು. ಬಟ್ ಈಗ ರೀಸೆಂಟಾಗಿ ಎಲ್ಲರೂ ಪರಿಚಯ ಆಗಿದ್ದೀವಿ, ಈಗ ಎಲ್ಲರೂ ಎಂಜಾಯ್ ಮಾಡ್ತಾ ಇದ್ದೀವಿ ಅನ್ನೋಷ್ಟರಲ್ಲೇ ಮುಗಿತಾ ಇದೆ.
ಇನ್ನು ಅಮ್ಮ ಮತ್ತು ಮಕ್ಕಳ ಬಾಂಧವ್ಯವನ್ನ ಸ್ಟೇಜ್ ಮೇಲೆ ತುಂಬ ಅದ್ಭುತವಾಗಿ ತೋರಿಸುವಂತಹ ಶೋ ಎಷ್ಟು ಖುಷಿ ಕೊಡುತ್ತೆ ನಿಮ್ಮೆಲ್ರಿಗೂ?
ತುಂಬಾ ಖುಷಿ ಕೊಡುತ್ತೆ. ಸೊ because ಒಂದು ನಮ್ಮ ಮಕ್ಳ ಜೊತೆ ನಾವು ಅವ್ರ ಸ್ಕೂಲಿಗೆ ಹೋಗಿ ಬಂದು ಆ ಗ್ಯಾಪಲ್ಲಿ ಏನೂ ಇಲ್ಲ, ಅವ್ರದ್ದು ಹೋಮ್ವರ್ಕ್ ಬರ್ಸೋದು, ಇಂದ ಡಾನ್ಸ್ ಕ್ಲಾಸಲ್ಲಿ ಅವ್ರದ್ದು ಏನಾದರೂ ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸ್ ಇದ್ದರೆ ಅಷ್ಟಕ್ಕೆ ಇದಾಗಿತ್ತು. ಬಟ್ ಇಲ್ಲಿ ಬಂದಮೇಲೆ ನಾವು ಮಕ್ಳ ಜೊತೆನಾಗಲಿ, ನಾವು ಹೊಸ ಫ್ರೆಂಡ್ಸ್ ಇನ್ನೂ ಒಂದು ಟೈಮ್ ಸ್ಪೆಂಡ್ ಮಾಡ್ತಾ ತುಂಬಾ ಖುಷಿಯಾಗಿದೆ ನಮಗೆ. ಇಲ್ಲ ನಮ್ಮ ಸೂಪರ್ ಸ್ಟಾರ್ನಲ್ಲಿ ಬಂದು ಆ ಮಕ್ಳ ಜೊತೆ ಆ ಒಡನಾಟ ಏನಿದೆ ಅಲ್ಲ, ಇನ್ನೂ ಹೆಚ್ಚಾಗಿದೆ ಅನ್ಬೋದು.
ನಮ್ಮ ಕೋಆರ್ಡಿನೇಷನ್, ಮಕ್ಳಿಗೂ ನಮಗೂ ಕೋಆರ್ಡಿನೇಷನ್ ಹೆಂಗಿದೆ ಅನ್ನೋದು, ಇಲ್ಲಿ ಗೇಮ್ ಹೆಂಗೆ ಆಡ್ತಾ ಇದೀವಿ ಅದ್ರ ಮೇಲೂ ಅದೆಲ್ಲ ನಮಗೆ ಮನೇಲಿದ್ರೆ ನಾವು ಏನಕ್ಕೆ ಅದೆಲ್ಲ ಸುಮ್ಮನೆ ಗೇಮ್ ಆಡಕ್ಕೆ ಹೋಗ್ತೀವಿ, ಸುಮ್ಮನೆ ಹಂಗೆಲ್ಲ ಏನು ಮಾಡ್ತೀವಿ, ಡಾನ್ಸ್ ಮಾಡೋದಾಗಿರ್ಬೋದು ಎಲ್ಲನೂ ಅಷ್ಟೇ. ಇಲ್ಲಿ ಬಂದು ನಾವು ನನ್ನ ಮಕ್ಳಿಗೂ ನಮಗೂ ಎಷ್ಟು ಅಟ್ಯಾಚ್ಮೆಂಟು, ಬಾಂಡಿಂಗ್ ಆ್ಯಂಡ್ ನಮ್ಮನ್ನು ಅವ್ರು ಎಷ್ಟು ಅರ್ಥ ಮಾಡ್ಕೋತಾರೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಈ ಗಿಫ್ಟ್ ಕೊಡೋ ಟಾಸ್ಕ್ ಆಗಿರ್ಬೋದು, ಪ್ರತಿಯೊಂದೂ ಅವರು ನಮ್ಮ ಬಗ್ಗೆ ಯೋಚನೆ ಮಾಡ್ತಾರೆ, ನಾವು ಅವ್ರ ಬಗ್ಗೆ ಯೋಚನೆ ಮಾಡಿ ಕಂಪ್ಲೀಟ್. ಆಬ್ವಿಯಸ್ಲಿ ಅಮ್ಮಂದಿರು ಅಂದಮೇಲೆ ಮಕ್ಳ ಬಗ್ಗೆ ಯೋಚನೆ ಮಾಡೇ ಮಾಡ್ತಾರೆ. ಬಟ್ ಈ ಥರ ಇನ್ ಡೆಪ್ತ್ ಆಗಿ <laughs> ಎಸ್.
ಇನ್ನು judges ಬಗ್ಗೆ ಮಾತನಾಡೋದಾದರೆ ತಾರಮ್ಮಯಿಂದ ಆಗಿರ್ಬೋದು, ಅನು ಮ್ಯಾಮಿಂದ ಆಗಿರ್ಬೋದು, ಸೃಜನ್ ಸರಿಂದ ಏನು ಕಲ್ತ್ರಿ ಅಂತ ಹೇಳ್ಬಿಟ್ಟು, because ಏನಾದರೂ ಒಂದು ಇನ್ಸ್ಟ್ರಕ್ಷನ್ಸ್ ಕೊಡ್ತಾ ಇರ್ತಾರೆ. ನೀವು ಎಲ್ಲೋ ಡಿಸಪಾಯಿಂಟ್ ಆದಾಗ ನಿಮ್ಮಲ್ಲಿ ಮತ್ತೆ ಒಂದು ಭರವಸೆನ ತುಂಬ್ತಾರೆ. So yeah.
So ತಾರಮ್ಮನಿಂದ ನಾವೇನು ಕಲ್ತು ಅಂತ ಅಂದರೆ, ನಾನು ಆಗಲೇ ಹೇಳ್ದಾಗೆ she is very down to earth. ಎಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ಯಾವ ಲೆವೆಲಿಗೆ ಬೆಳೆದ್ರೂ ನಾವು ಎಷ್ಟು ಸಾರ್ಟೆಡ್ ಆಗಿರಬೇಕು ಅನ್ನೋದನ್ನು ಅವರಿಂದ ಕಲಿತೀವಿ. ಅದೇ ಅನು ಮ್ಯಾಮ್ನ ಬಗ್ಗೆ ಹೇಳಬೇಕು ಅಂದರೆ, she is very smart, very intelligent. So ಅವರು ತುಂಬ ಬುಕ್ಸ್ ಓದ್ತಾರೆ ಅಂತ ಇಲ್ಲಿ ಬಂದಮೇಲೆ ಗೊತ್ತಾಯಿತು. So that's one good quality ನಾವು ಅಡಾಪ್ಟ್ ಮಾಡ್ಕೋಬೋದು. ಸೃಜನ್ ಸರ್ ಅಂತಂದರೆ ಅವ್ರಿಲ್ಲ ಅಂದರೆ ಸೆಟ್ಟೇ
ಸೆಟ್ಟೇ ಬಿಕೋ ಅನ್ಸುತ್ತೆ, ಬೋರಿಂಗ್.
ಬೋರ್.
ಓಕೆ, ಏನಾದರೂ ಮೂರು ಜನನು ಸೇರ್ಕೊಂಡು ಸೃಜನ್ ಸರ್ಗೆ, ಯಾಕಂದ್ರೆ ಮಕ್ಕಳೆಲ್ಲ ಸೃಜು ಮಾಮ ಸೃಜು ಮಾಮ ಅಂತ ನೀವು.
ಒಂದೆರಡು.
ಸೃಜನ್ ಸರ್ಗೆ ಮಕ್ಕಳಂದ್ರೆ ತುಂಬ ಇಷ್ಟ.
ತುಂಬಾ ಇಷ್ಟ.
ಹಾ ಹಾ ಹಾ
ಅವರು ಮಕ್ಕಳನ್ನ ಇಲ್ಲೂ ಅಷ್ಟೇ, ಆ ಮಕ್ಳುಗಳನ್ನ ಅಷ್ಟೇ ಚೆನ್ನಾಗಿ ಮಾತಾಡ್ಸೋದಾಗಿರ್ಬೋದು, ಅವ್ರ ಮಕ್ಳ ಜೊತೆ ಮಿಂಗಲ್ ಆಗೋದು ತುಂಬ ಚೆನ್ನಾಗಿ.
ಹಾ. ಹ್ಮ್ ಹ್ಮ್
ಸೃಜನ್ ಸರ್ ಬಗ್ಗೆ ಅದೇ ನಾವು ಹೇಳ್ತೀವಲ್ಲ, ಅವ್ರಿಲ್ಲ ಅಂದರೆ ಸೆಟ್ಟಲ್ಲಿ ನಮ್ಮೆಲ್ಲರಿಗೂ ಬೋರ್ ಅನ್ಸುತ್ತೆ.
ಹ್ಮ್ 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 ಹ್ಮ್
ಅವ್ರು ಇರಲೇಬೇಕು ಆ ಜೋಶ್ ತುಂಬಕ್ಕೆ, ಆ ಕಮೆಂಟ್ಸ್ಗಳಿಗೆ.
ಆ್ಯಂಡ್ ಅವರು ಈಗ ಒಂದೇನೋ ಒಂದು ಟಾಸ್ಕ್ ಮಾಡ್ತಾ ಇರ್ತೀವಿ, ಇಲ್ಲ ಒಂದು ಕಮೆಂಟ್, ನಾವು ಏನೋ ಒಂದು ಅಳ್ತಾ ಇರ್ತೀವಿ, ಅದರಲ್ಲೂ ಒಂದು ಕಾಮಿಡಿ ಮಾಡೋದು. ಅಲ್ಲಿ like you don't want to end it on like sad note, ಅದರಲ್ಲೂ ಒಂದು ಲೈಟರ್ ನೋಟಾಗಿ ಒಂದು ಕಾಮಿಡಿ ಮಾಡಿ ನಮ್ಮ ಲಾಸ್ಟ್ ಸ್ಮೈಲ್ ಮಾಡಿಕೊಂಡೇ ಹೋಗಿ ಕೂರಬೇಕು.
ಹಾ. ಓಕೆ.
ಅಷ್ಟು ಲವಬಲ್ ಪರ್ಸನ್ ಅವರು, ಒಂಥರ ಲೈವ್ ಲಿವಿಂಗ್.
ಮೊನ್ನೆ ಸೌಂದರ್ಯ ಏನೋ ಅಳ್ತಾ ಇದ್ಲು, ಯಾವುದೋ ಎಮೋಷ್ನಲ್ ವಿಷಯ ಬಂತು, ಆವಾಗ ಅಳ್ತಾ ಇದ್ಲು. ನೀನು ಆ ದೆವ್ವದ ಕ್ಯಾರೆಕ್ಟರ್ ಹಾಕೊಂಡ್ ಬಂದಿದ್ದಲ್ಲ, ಅದನ್ನ ಹಾಕೊಂಡು ಹೊಟ್ಟೋಗ್ಬಿಡು, ನೀನ್ ಯಾರು ನಿನ್ನ ಅಳ್ಸಲ್ಲ, ನಿನ್ನ ಹತ್ರನೂ ಯಾರೂ ಬರಲ್ಲ.
ಅದನ್ನು ಹಾಕೊಂಡು ಬಿಡು, ಅವರೇ
ಸೊ ಇದು ನಾವು ಪಾಪ ಟೆನ್ಷನಲ್ಲಿ ಇದ್ರು, ಅಳ ಸೀನ್ ಇದ್ರೂ ಅದನ್ನ ಕಾಮಿಡಿಯಾಗಿ ಕನ್ವರ್ಟ್ ಮಾಡಿ ಮಾಡ್ತಾರಲ್ಲ, that's great.
ಆ ಅಳೋ ಸೀನ್. ಹೌದು. Okay, finally voting ಕೇಳೋದಾದ್ರೆ ಜನರಿಗೆ?
Yes, voting ಬಗ್ಗೆ
so ಇಷ್ಟು ದಿನ ಒಟ್ಟಿಗೆ ಹೇಳೋಣ, ಇಷ್ಟು ದಿನ ಎಲ್ಲರೂ
ಇಷ್ಟು ದಿನ ಎಲ್ಲರೂ
ಎಲ್ಲಾನು ಸಪೋರ್ಟ್
ಸಪೋರ್ಟ್
ಸಪೋರ್ಟ್ ಮಾಡ್ತಾ ಇದ್ರ,
ಮಾಡಿದ್ದೀರಾ.
ಮಾಡಿದ್ದೀರಾ ಇದ್ರ. ಸೊ
ಅದೇ ರೀತಿ ಪ್ಲೀಸ್ ಕಂಟಿನ್ಯೂ ಮಾಡಿ. ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗೆ ವೋಟ್ ಮಾಡಿ,
ಈ ವೋಟ್ ಮಾಡಿ, ಸಪೋರ್ಟ್ ಮಾಡಿ.
13th last ಇದೆ ವೋಟಿಂಗ್ ಲೈನ್ಸು.
ಹೌದು,
ಸೊ ಪ್ಲೀಸ್ ಆದಷ್ಟು ಬೇಗ ಯಾರ್ಯಾರು ವೋಟ್ ಮಾಡಿಲ್ವೋ, ಆ್ಯಂಡ್ ನಾವು ಇವ್ರಿಗೆ ಮಾಡಿ ಅವ್ರಿಗೆ ಮಾಡಿ ಅಂತ ಹೇಳ್ತಲ್ಲ, ಬಟ್ ನಿಮ್ಗೆ ಯಾರು ಇಷ್ಟ, ನಿಮ್ಗೆ ಯಾರು ಎಂಟರ್ಟೈನ್ ಮಾಡ್ತಾ ಇದ್ದೀವಿ,
ನಿನಗೆ ಯಾರು ಇಷ್ಟ ಆಗತ್ತೋ ಆ ಮಗುಗೆ, ತಾಯಿಗೆ ವೋಟ್ ಮಾಡಿ,
ನಿಮ್ಮ ಫೇವ್ರೆಟ್ ಕಂಟೆಸ್ಟೆಂಟ್ಸ್ಗೆ ವೋಟ್ ಮಾಡಿ, ಸಪೋರ್ಟ್ ಮಾಡಿ.
ದಯವಿಟ್ಟು
ಸಪೋರ್ಟ್ ಮಾಡಿ.
99 ವೋಟ್ಸ್ ಮಾಡ್ಬೋದು ಒಂದು ಫೋನಲ್ಲಿ. ಸೊ ಪ್ಲೀಸ್ ಎಲ್ಲಾರ್ದು ನಂಬರ್ ಲಾಗಿನ್ ಆಗಿ ವೋಟ್ ಮಾಡಿ please.
ಜಿಯೋ ಸಿನಿಮಾ ಆ್ಯಪಿಗೆ ಹೋಗ್ಬಿಟ್ಟು ವೋಟ್ ಮಾಡಿ. Thank you.
Thank you.